ನೋಡಿ, ಬಜ್ಜಿ ಅಂದರೆ ಯಾರಿಗಿಷ್ಟ ಇರೋದಿಲ್ಲ. ಟ್ರಾವೆಲ್ ಮಾಡಬೇಕಂದ್ರೆ ಬಜ್ಜಿ ಈ ಥರ ಒಂದು ಚಾರ್ಮೋರಿ ಘಾಟಲ್ಲಿ ಬಜ್ಜಿ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಯಾವ ಥರ ಒಂದು ತುಂಬ ಸೂಪರಾಗಿತ್ತು ಇದು ಮಾತ್ರ. ನಾವು ತಿಂದಮೇಲೆ ನಿಮಗೂ ಏನಾದ್ರು ತಿನ್ನಬೇಕಂದ್ರೆ ಈ ಒಂದು ಸ್ಪಾಟ್ಗೆ ವಿಸಿಟ್ ಮಾಡಿ. ಈ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಈ ಒಂದು ಸ್ಪಾಟ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಒಂದು ಜೋಗ್ ಫಾಲು ಅಂದರೆ ನೀರು ಬರ್ತಾ ಇದೆ. ಆ ನೀರನ್ನ ಎಂಜಾಯ್ ಮಾಡ್ತಾ ಜೋಗ್ ಫಾಲ್ಸ್ ನೋಡ್ತಾ ಈ ಒಂದು ಬಜ್ಜಿ ತಿನ್ಕೊಂಡ್ರೆ ಮಸ್ತಾಗಿರುತ್ತೆ. ಈ ಒಂದು ಲೊಕೇಶನಲ್ಲಿ ಚಾರ್ಮೋರಿ ಘಾಟಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಅಲ್ಲಿ ಬಜ್ಜಿ ಕಟಿಂಗ್ ಸ್ಪೆಷಲಾಗಿ ಕೊಡ್ತಕ್ಕಂಥದ್ದು ನೋಡ್ಬೋದು. ನಾವು ಹಂಗೆ ವಿಸಿಟ್ ಮಾಡ್ತಾ ಈ ಒಂದು ಧರ್ಮಸ್ಥಳಕ್ಕೆ ಹೋಗ್ಬೇಕಾದಾಗ ವಿಸಿಟ್ ಮಾಡ್ತಾ ಇಲ್ಲಿ ಈ ಒಂದು ಬಜ್ಜಿನ ಸ್ಪೆಷಲ್ ಟೇಸ್ಟ್ ಮಾಡಿದ್ವಿ. ನಮ್ಮ ಫ್ರೆಂಡ್ಸ್ ಕರ್ಕೊಂಡೋದ್ರು ಈ ಒಂದು ಲೊಕೇಶನ್ಗೆ. ಬಟ್ ತುಂಬ ಟೇಸ್ಟಿಯಾಗಿತ್ತು ಆ ಒಂದು ಬಜ್ಜಿ ಮಾತ್ರನೇ. ನೋಡಿ, ನಾವು ಧರ್ಮಸ್ಥಳ ಹೋಗಿ ರಿಟರ್ನ್ ಬರಬೇಕಾದಾಗ ಮತ್ತು ಒಂದು ನೀರು ದೋಸೆ ಅಂತ, ಅದು ನೀರು ದೋಸೆನೂ ತುಂಬ ಟೇಸ್ಟಿಯಾಗಿತ್ತು. ನೋಡ್ಬೋದು. ನಮಗೆ ಇವಾಗ ನಾನು ಲೊಕೇಶನ್ ಎಲ್ಲ ತೋರಿಸ್ತೀನಿ ಎಲ್ಲಿ ಅಂತ ಹೇಳ್ಬಿಟ್ಟು ಎಕ್ಸಾಕ್ಟಾಗಿ ನಿಮಗೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡ್ಬೋದು, ಈ ಒಂದು ಬಜ್ಜಿ ರೆಡಿ ಆಯಿತು.
ಬಿಳಿ ಬೆಲ್ಲ ಹಾಕಿದ್ರೆ ಉಪ್ಪು ಉಪ್ಪಾದತ್ತೆ.
ನೋಡಿದ್ರಲ್ವ, ಈ ಥರ ಒಂದು ಸ್ಪೈಸಿಗೆ ಬಜ್ಜಿ ರೆಡಿ ಮಾಡಿಕೊಡ್ತಾರೆ. ಆ ಒಂದು ಈವ್ನಿಂಗ್ ಟೈಮ್ ಆದರೆ ತುಂಬ ಸ್ಪೈಸಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಆ ಒಂದು ವಾತಾವರಣಕ್ಕೆ, ಈ ಒಂದು ಎನ್ವೈರ್ಮೆಂಟಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ನೋಡ್ಬೋದು. ನೋಡಿದ್ರಲ್ವ, ಈ ಥರ ಒಂದು ಬಾಯ್ಲ್ ಚೆನ್ನಾಗಿ ಮಾಡಿಕೊಡ್ತಾರೆ ಮತ್ತು ಫ್ರೆಶ್ ಆಗಿರ್ತಕ್ಕಂಥ ಒಂದು ಎಣ್ಣೆ, ಅಂದರೆ ಹೊಸ ಎಣ್ಣೆನೇ ಹಾಕ್ಬಿಟ್ಟು ಇಲ್ಲಿ ಮಾಡಿಕೊಡ್ತಾರೆ. ನಾವು ಇದು ಎರಡನೇ ಟೈಮ್ ಟೇಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಬಜ್ಜಿ ನೋಡಿ, ಅಥವಾ ಗರಿ ಗರಿಯಾಗಿ ಇರ್ತಕ್ಕಂಥ ಬಜ್ಜಿ ನೋಡ್ಬೋದು. ನೋಡಿದ್ರಲ್ವ, ಈ ಥರ ಒಂದು ಬಜ್ಜಿನ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಇಲ್ಲಿ ಲೊಕೇಶನ್ ಎಲ್ಲ ನೋಡ್ಬೋದು ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನೀವು ಈ ಒಂದು ಲೊಕೇಶನ್ನು, ಆ ಒಂದು ಎನ್ವೈರ್ಮೆಂಟು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಧರ್ಮಸ್ಥಳ, Bangalore ಟು ಧರ್ಮಸ್ಥಳ ಹೋದರೆ ನೋಡ್ಬೋದು ಈ ಒಂದು ಲೊಕೇಶನ್ನು. ಆಲ್ರೆಡಿ ರೋಡ್ಸ್ ಎಲ್ಲ ಮತ್ತು ಈ ಘಾಟ್ ಸೆಕ್ಷನ್ ಎಲ್ಲ ನೋಡ್ಬೋದು. ಜೋಗ್ ಫಾಲ್ ಎಲ್ಲ ಯಾವ ಥರ ಒಂದು ನೀರು ಹರಿತಾ ಇದೆ, ಈ ಪಕ್ಕದಲ್ಲೇ ನೀರು ಹರಿತಾ ಇದೆ, ಈ ಪಕ್ಕದಲ್ಲೇ ಒಂದು ಬಜ್ಜಿ ಎಲ್ಲ ರೆಡಿ ಮಾಡಿಕೊಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಒಂದು ಆ ಒಂದು ಎನ್ವೈರ್ಮೆಂಟು ನೀರು ನೋಡಿಕೊಂಡು ನಾವು ಆರಾಮಾಗಿ ಆ ಒಂದು ಈ ಲೊಕೇಶನನ್ನು ಎಂಜಾಯ್ ಮಾಡ್ತಾ ಎನ್ವೈರ್ಮೆಂಟ್ನ ನೋಡ್ಬೋದು. ಈ ಒಂದು ಘಾಟ್ ಸೆಕ್ಷನಲ್ಲಿ ಈ ಒಂದು ಹೋಟೆಲ್ ಇರ್ತಕ್ಕಂಥದ್ದು ನೋಡ್ಬೋದು, ಯಾವ ಥರ ಒಂದು ಘಾಟ್ ಸೆಕ್ಷನಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ನೋಡಿದ್ರಲ್ವ. ಈ ಒಂದು ಘಾಟ್ ಸೆಕ್ಷನಲ್ಲಿ ಆ ಒಂದು ನೀರು ಏನು ಜೋಗ್ಪಾಲ್ ಇದೆ, ಅದ್ರ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಶಾಪು ತುಂಬ ಟೇಸ್ಟಿಯಾಗಿರ್ತೈತೆ. ನಾವು ಮಾತ್ರ ಫುಲ್ಲು 3 ಪ್ಲೇಟು ಬಜ್ಜಿ ತಿಂದ್ವಿ. ಅದ್ರ ಜೊತೆಲಿ ನೀವು ಏನಾದರೂ ಧರ್ಮಸ್ಥಳ ಹೋಗ್ತಾಯಿದ್ರೆ ಒಂದು ಕಿತ ವಿಸಿಟ್ ಮಾಡಿ ಈ ಒಂದು ಲೊಕೇಶನ್ನ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ಅದೇ ಥರ ನಾವು ಟ್ರಾವೆಲ್ ಮಾಡ್ಕೊಂಡು ಹೊರಟ್ವಿ. ಅದ್ರ ಜೊತೆಯಲ್ಲಿ ಮಧ್ಯದಲ್ಲಿ ಒಂದು ಟೈಮು ಕಾರ್ನ ನಿಲ್ಲಿಸಿದ್ವಿ ಫೋಟೋ ಶೂಟ್ ಮಾಡ್ಕೋಬೇಕಾದ್ರೆ. ಅಲ್ಲಿ ತುಂಬ ಎನ್ವೈರ್ಮೆಂಟು ಅಂದರೆ ಆ ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ನೋಡ್ಬೋದು ನಮ್ಮ ಗಾಡಿ ನಮ್ಮದೇ ಇದು ಶಿಫ್ಟು ನೋಡ್ಬೋದು. ಇಲ್ಲಿ ಒಂದು ಮಧ್ಯದಲ್ಲಿ ಗಾಡಿ ನಿಲ್ಲಿಸಿದ್ವಿ ಆ ಒಂದು ಫೋಟೋ ಶೂಟ್ಗೆ ಮತ್ತು ಈ ಒಂದು ಎನ್ವೈರ್ಮೆಂಟ್ನ ಎಂಜಾಯ್ ಮಾಡೋದಕ್ಕೆ. ನೋಡ್ಬೋದು ಯಾವ ಥರ ಒಂದು ಎನ್ವೈರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು. ಟ್ರಾವೆಲಿಂಗು ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ಅದ್ರ ಜೊತೆಯಲ್ಲಿ ಈ ಒಂದು ಎನ್ವೈರ್ಮೆಂಟು ಆ ಕಾಡಲ್ಲಿ ತುಂಬ ಚೆನ್ನಾಗಿತ್ತು. ಲೈಟಾಗಿ ಮಳೆ ಬರ್ತಾಯಿತ್ತು, ಹಂಗಾಗಿ ತುಂಬ ಒಂದು ಎಂಜಾಯ್ ಮಾಡಿದ್ವಿ ಟ್ರಿಪ್ನ. ಟ್ರಿಪ್ ಹೋಗೋದೇ ಎಂಜಾಯ್ ಮಾಡೋದಕ್ಕೆ. ಆ ಒಂದು ಪರ್ವತಗಳು, ಬೆಟ್ಟಗಳು ನೋಡಿಕೊಂಡು ಅದ್ರ ಜೊತೆಯಲ್ಲಿ ನಾವು ಫೋಟೋ ಶೂಟ್ ಮಾಡ್ತಾ ನೋಡ್ಬೋದು ಎನ್ವೈರ್ಮೆಂಟ್ ಎಲ್ಲ ನಾನು ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನಮ್ಮದು. ಇನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಈಗ ತಾನೇ ಒಂದು ಶುರು ಮಾಡಿರ್ತಕ್ಕಂಥದ್ದು ಈ ಒಂದು ವ್ಲಾಗ್ಸು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ, ನೋಡ್ಬೋದು.
ಜ್ಯೂಸ್ ಗೌಡ್ರನ್ನ ಬಡಿಯ
ಅದ್ರ ಜೊತೆಯಲ್ಲಿ ರಿಟರ್ನ್ ಬರಬೇಕಾದ್ರೆ ನೀರು ದೋಸೆ ಇತ್ತು. ನೀರು ದೋಸೆನೂ ಹಾಕ್ಸ್ಕೊಂಡು ಅಲ್ಲಿ ನೀರು ದೋಸೆ ಎಲ್ಲ ತಿನ್ಕೊಂಡು ಬಂದ್ವಿ. ಬಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ ಸ್ಟಾರ್ಟಪ್ ಮಾಡಿರೋದು.
ನೀರು ದೋಸೆ ಕೊಡಿ, ಪಲಾವ್ ಇದೆಯಾ?
ನಿಮಗೇನಾದರೂ ಇನ್ನೂ ಏನೆಲ್ಲ ಅಪ್ಡೇಟ್ ಮಾಡ್ಕೋಬೇಕು ಅನ್ನಿಸ್ತಾ ಇದ್ದರೆ ಜಸ್ಟ್ ಕಮೆಂಟ್ ಮುಖಾಂತರ ಪ್ಲೀಸ್ ಅದನ್ನು ತಿಳಿಸ್ಕೊಡಿ,
ನಾನು ಹೇಳ್ತಾ ಇದ್ದೀನಿ, ಇವರೇ ನೀರು ದೋಸೆ ಕೊಡಿ, ಬಿಸಿಲಲ್ಲಿ ನೀರು ಕೊಡ್ರಿ.
ಮೆಣಸಿನ್ಕಾಯಿ ಬಜ್ಜಿ ಏನಾರು ಬೇಕಾ?
ಮೆಣಸಿನ್ಕಾಯಿ ಬಜ್ಜಿ ಬೇಡ, ಖಾರದಲ್ಲಿ ಆಲೂಗಡ್ಡೆ
ನಾವು ಅದನ್ನು ಅಪ್ಡೇಟ್ ಮಾಡ್ಕೊತೀನಿ. ನನಗೂ ಇದು ಫಸ್ಟ್ ಟೈಮು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದು.
ಶುಂಠಿ ಹಾಕ್ತಾರಮ್ಮ.
2025ಕ್ಕೆ ಚಾನಲ್ ಓಪನ್ ಮಾಡಿದ್ದೀವಿ.
ಅಲ್ಲಿ ವಾಚ ಕಡೆ ಹಾಕ್ತಾರೆ ಎಲ್ಲ.
ಈ Kannada ದ ಹುಡುಗನ ಬೆಳೆಸಿ ಇನ್ನು ಏನೆಲ್ಲ ಕರೆಕ್ಷನ್ ಮಾಡಬೇಕು ಹೇಳ್ಕೊಡಿ. ಜಸ್ಟ್ ವೀಡಿಯೋ ಮಾಡಿದ್ವಿ, ವೀಡಿಯೋ ಮಾಡಿಬಿಟ್ಟು ಜಸ್ಟ್ ಹಂಗೆ ಆ ಥರ ಅದನ್ನು ಇನ್ಫಾರ್ಮೇಷನ್ನ ಮಾತಾಡ್ತಾ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ.
ಕಾಫಿ ಟೀ ಅಲ್ಲ, ಕಾಫಿ ಪುಡಿ, ಟೀ ಪುಡಿ, ಲವ್ ಜೇನುತುಪ್ಪ.
ಈ ಒಂದು ವೀಡಿಯೋನ ಫಸ್ಟ್ ಟೈಮ್ ಈ ಒಂದು ವೀಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಬರೀ ವಾಯ್ಸ್ ಮಾತ್ರ ಕೊಟ್ಟಿದ್ದೀನಿ. ಇನ್ನೂ ನಾನು ಬಂದುಬಿಟ್ಟು ಡೈರೆಕ್ಟಾಗಿ ವೀಡಿಯೋನ ನಿಮ್ಮ ಮುಂದೆ ತೊಗೊಂಬಂದಿಲ್ಲ.
ಹಾಂ, ಚೆನ್ನಾಗಿ ಒಳ್ಳೇದು ಕೊಡಿ ಅಂತ ಕೇಳಿ ಅವಾಗ.
ಆ ವಿಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಮುಂದೆ ನಾನು ಡೈರೆಕ್ಟಾಗಿ ಮುಖ ತೋರಿಸಿ ಮಾತಾಡ್ತೀನಿ. ಫಸ್ಟ್ ವೀಡಿಯೋ ಅಂತ ನನಗೂ ಗೊತ್ತಾಗಲಿಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು.
ಮಳೆ ಬಂದ್ರೂ
ಬಿಸಿಲು ಬಂದರೆ
ಅದಕ್ಕೆ ಜಸ್ಟ್ ಒಂದು ವಿಡಿಯೋನ ಮಾಡಿದ್ದೀವಿ.
ಸೆಕೆ ಆದರೂ ಓವರ್ ಸೆಕೆ.
ಈ ನೀರು ದೋಸೆ ತಿನ್ಕೊಂಡು ನಾವು ರಿಟರ್ನ್ ಬೇಕಾದ್ವಿ.
ಊರೇ ಅಂತದ್ದು ಏನ್ ಮಾಡೋಣ?
ಅದಕ್ಕೋಸ್ಕರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಮಂಜುನಾಥ ದೇವರು
ಓ ಫ್ರೆಶ್ ಕೊಟ್ರು ನೋಡು, ಫ್ರೆಶ್ ಅಜ್ಜಿ.
ಅಂತ ಹೇಳ್ತಾ thank you so much. Love you all, love you universal.